ಕೇಳಿದ್ರೆ 1 ಎಕರೆ ಕೊಡ್ತಿದ್ದೆ ಅವ್ರಿಗೆ, ನಾವು ದುಡಿದ್ ಮಾಡಿದ ಅಷ್ಟಿ ಒಳಗ.
ನಿಮಗೆ ತಾಕತ್ತಿದ್ರೆ ನಿಜವಾದ ಮನುಷ್ಯನ ಮೇಲೆ ವಾಮಾಚಾರ ವರ್ಕೌಟ್ ಆಗುತ್ತೆ ನನಗಿದ್ರೆ ಫಸ್ಟ್ ನನ್ನ ಮೇಲೆ ಮಾಡಿ.
ಸ್ನೇಹಿತರೆ, ನಿಜವಾಗ್ಲೂ ಈ ಭೂಮಿ ಮೇಲೆ ವೈಜ್ಞಾನಿಕ ಕಾಲದಲ್ಲೂ ಮಾಟ ಮಂತ್ರ ದೆವ್ವ ಭೂತ ಅನ್ನೋದು ಇದೆಯಾ? ಒಂದು ವರ್ಗ ಇದೆ ಎನ್ನುತ್ತೆ, ಮತ್ತೊಂದು ವರ್ಗ ಇದೆಲ್ಲ ಸುಳ್ಳು ಕಣ್ರಿ ಅಂತಾರೆ. ಆದರೆ ಇದೆಲ್ಲ ಏನೇ ಇದ್ರೂ ಆ ಯಾತನೆಯನ್ನ ಅನುಭವಿಸಿರುವವರಿಗೆ ಗೊತ್ತು. ಹಾಗೆಯೇ ಇಲ್ಲೊಂದು ಕುಟುಂಬ ತಮ್ಮ ಮೇಲೆ ಆಗಿರುವ ಮಾಟ ಮಂತ್ರ ಪ್ರಯೋಗದಿಂದಾಗಿ ಇಡೀ ಕುಟುಂಬವೇ ಭಯಭೀತಿಗೊಂಡಿದೆ. ಇಷ್ಟಕ್ಕೂ ಏನಿದು ಸ್ಟೋರಿ ಅಂತೀರಾ? ತೋರಿಸ್ತೀವಿ ನೋಡಿ. ಅಂದ ಹಾಗೆ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಉಡಗಣಿ ಹೋಬಳಿಯ ಹಿರೇಜಂಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭೋಗಿ ಗ್ರಾಮದಲ್ಲಿ ಹನುಮನಾಯಕ ಕುಟುಂಬಸ್ಥರು ವಾಸವಾಗಿದ್ದಾರೆ. ಇವರ ಜಮೀನು ಮತ್ತು ಮನೆ ಬಳಿ ರಾತ್ರೋರಾತ್ರಿ ಯಾರೋ ಇವರಿಗೆ ಆಗದವರು ವಾಮಾಚಾರ ಪ್ರಯೋಗ ಮಾಡಿ ಹೋಗ್ತಾರೆ. ಇದು ಇವತ್ತು ನಿನ್ನೆಯ ಪ್ರಯೋಗವಲ್ಲ, ಸುಮಾರು 30 ವರ್ಷದಿಂದಲೂ ಕೂಡ ಈ ಕುಟುಂಬದ ಮೇಲೆ ಹೀಗೆ ವಾಮಾಚಾರದ ಪ್ರಯೋಗ ಮಾಡ್ತಲೇ ಬಂದಿದ್ದಾರೆ. ಬೆಳಗ್ಗೆ ಎದ್ದು ಬಂದ ಹನುಮನಾಯಕ ಕುಟುಂಬಸ್ಥರಿಗೆ ಅಚ್ಚರಿ ಕಾದಿತ್ತು. ಮನೆ ಮುಂದೆ ಹಾಗೂ ಜಮೀನಿನ ಮುಂದೆ ಹೀಗೆ ವಾಮಾಚಾರ ಪ್ರಯೋಗ ಮಾಡಿ ವಸ್ತುಗಳು ಕಾಣಸಿಕ್ಕಿದ್ವು. ಮಡಿಕೆ, ತಾಮ್ರದ ವಸ್ತುಗಳು, ಇತರೆ ವಾಮಾಚಾರಕ್ಕೆ ಬಳಸಲಾಗದ ವಸ್ತುಗಳು. ಇದನ್ನು ಕಂಡ ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಭಯಭೀತರಾಗಿದ್ದಾರೆ.
ಸುಮಾರೊಂದು 30 ವರ್ಷದಿಂದನೂ ಕಾಡ್ತಾ ಇದ್ದಾರೆ ನಮಗೆ. ನೇರವಾಗಿ ಹೇಳೋಕ್ಕಾಗ್ತಿಲ್ಲ ಅವ್ರಿಗೆ. ಆಮೇಲೆ ನಮ್ಮಿಂದ ಏನಾರು ಅಕಸ್ಮಾತ್ ಬೇಕಪ್ಪ ಅಂತ ಏನಾರು ಬೇಕು ಅಂತ ನೇರವಾಗಿ ಕೇಳಿದ್ದ ಅಕಸ್ಮಾತ್ ಅವ್ರಿಗೆ ಏನಾರು ಕೊಡ್ತಿದ್ವಿ ನಾವು. ಅವ್ರು ಯಾರಿಗೂ ಅನ್ಯಾಯ ಮೋಸ ವಂಚನೆ ಇಲ್ಲಿ ಗ್ರಾಮಸ್ಥರು ಅದಾರೆ, ನಾವು ಯಾರಿಗೂ ಅನ್ಯಾಯ ಮೋಸ ವಂಚನೆ ಅನ್ನೋದು ನಮಗೆ ಗೊತ್ತಿಲ್ಲ. ನಮಗೆ ಇದ್ರ ಮುಂದೆ ಕಾಡ್ತಾ ಇದ್ದಾರೆ. ಅವಾಗ ಈಗ ಸುಮಾರು ಒಂದು 7-8 ಟೈಮು ಭೂಮಿಯಾಗ ಹಾಕಿದ್ರು. ಭೂಮಿ ಹಾಕಿದಾಗ ಮತ್ತು ನಮಗೇನೋ ತೊಂದರೆ ಮನೆಗಳ ಪ್ರಾಬ್ಲಮ್ ಆದಾಗ ಗೊತ್ತಾಗ್ಬಿಡೋದು ನಮಗೆ, ಮಾಡ್ಯಾರ ಮತ್ತು ಇವರು ಅಂಥೇಳಿ. ಮತ್ತು 20,000 30,000 50,000 ಖರ್ಚು ಮಾಡಿ ಅದನ್ನೂ ತೆಗಿಸ್ತಿದ್ವಿ. ಈ ಸರಿ ಇಲ್ಲಿ ಹಿಂಗೆ ಮಾಡಿದ್ದಾರೆ. ಮನೆಯಲ್ಲಿ ನೋಡಿದರೆ ನಿಮ್ಮ ವಂಶ ನಿರ್ವಂಶ ಮಾಡ್ತೀವಿ ಹಂಗೆ ಹಿಂಗೆ ಅಂತೇಳಿ ಎಲ್ಲ ಬರೆದು ಇದು ಮಾಡಿದ್ದಾರೆ. ಮಕ್ಕಳಿಗೆ ಭಯ, ಹೆಂಗೆ ಮಾಡೋದು? ಕಂಪ್ಲೀಟ್ ಮಾಡಿದ್ದೀವಿ, ನೋಡೋಣ ಏನಾದ್ರು ಪ್ರಯತ್ನ ಮಾಡಿ ಅದನ್ನು ಪರಿಹಾರ ಏನಾದ್ರು ಹುಡುಕ್ಕೊಡ್ರಿ ಅಂಥೇಳಿ ಅವ್ರಿಗೆ ಹೇಳಿ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡೇವಿ.
ಇದಕ್ಕೆ ಹೇಳೋದು ಕಲಿಗಾಲ ಅಂತ. ಹನುಮನಾಯಕ ಕುಟುಂಬಸ್ಥರು ಈವರೆಗೂ ಗ್ರಾಮದಲ್ಲಿ ತಾವಾಯಿತು, ತಮ್ಮ ಕೃಷಿ ಬದುಕಾಯಿತು, ತಮ್ಮ ವೃತ್ತಿ ಆಯಿತು ಅಂತ ಯಾರ ತಂಟೆಗೂ ಹೋಗದೆ ಸಭ್ಯಸ್ಥರಾಗಿ ಜೀವನ ಸಾಗಿಸ್ತಿದ್ದಾರೆ. ತುಂಬು ಕುಟುಂಬ ಇವರದು. ಇಂಥವರ ಮೇಲೆ ಅದ್ಯಾರೋ ಪಾಪಿಗಳು ಹೀಗೆ ವಾಮಾಚಾರ ಪ್ರಯೋಗ ಮಾಡಿ ಹೋಗ್ತಾರೆ. ಈ ಕುರಿತು ಗ್ರಾಮಸ್ಥರು ಏನ್ ಹೇಳಿದ್ದಾರೆ ನೋಡ್ಕೊಂಬನ್ನಿ.
ಈ ವಾಮಾಚಾರನ ವಿಚಾರ ಅಂತ ನಮ್ಗಂತ ಹೇಳೋಷ್ಟು ಏನೂ ಗೊತ್ತಿರಲಿಲ್ಲ. ಅವತ್ತು ನನ್ನ ಜೀವನದ ಲೈಫಲ್ಲಿ ನೋಡಿರ್ಬೇಕಂದ್ರೆ ತೋಟದಲ್ಲಿ ಯಾರೋ ಒಬ್ಬರು ಅಲ್ಲಿ ತೀರ್ಕೊಂಡಿದ್ರು, ನಮ್ಮ ಊರಿನವರು. ಅವ್ರು ಸಮಾಧಿ ಮಾಡೋಕ್ಕಂತ ನಾವು ಹೋಗಬೇಕಾದ್ರೆ ಇದು ಸಹ ಈ ಟೈಪ್ ವಾಮಾಚಾರ ಮಾಡ್ತಾರೆ ಅನ್ನೋದು ಗೊತ್ತಾಗಿದ್ದೆ ಮೊನ್ನೆ. ನನಗೆ ಇಷ್ಟು ಕಣ್ತುಂಬ ಯಾವತ್ತೂ ಯಾರ ವಿಚಾರದಲ್ಲೂ ನಾನು ಯಾವತ್ತೂ ನೋಡಿರಲಿಲ್ಲ. ಇವ್ರು ಯಾವ ಮಾಡ್ತಾರಂತೇಳಿದ್ರೆ ನನಗೆ ಗೊತ್ತಿ ಮಾಡಿಸ್ತಾರೆ ಅನ್ನೋದು ಅಂತಂದರೆ ನಾನು ನಂಬ್ತಿರ್ಲಿಲ್ಲ. ಕಣ್ತುಂಬ ನಾನಾ ರೀತಿಯ ಐಟಮ್ಗಳು ಎಂದೆಂದೂ ನೋಡ್ಲಿರ್ದಂಥವ್ರು ಸಾಮಾನ್ಯ ಕೇಳಿದವರು ಇದು ನೋಡ್ತಾ ಇದ್ದೆ ಸರ್. ಆಮೇಲೆ ಇವತ್ತು ಇವ್ರು ಹೇಳಿದ್ರು ಕೇಳ್ತಿರ್ಲಿಲ್ಲ. ಇವ್ರು ಹೊಲ್ದಾಗಲಿ ಮನೆ ಆಗಲಿ ನಮ್ಮ ಕಣ್ತುಂಬ ನಾವು ಸಹ ನೋಡಿದೆವು ಎಷ್ಟೋ ಬಾರಿ ಇದೇ ರೀತಿ ನಡೀತಾ ಐತೆ. ಅದು ಯಾರು ಏನು ಅಂತ ನಮ್ಗೆ ಇವತ್ತಿಗೆ ಹೇಳೋಕ್ಕಂತೂ ಆಗಲ್ಲ. ಇದು ವಾಮಾಚಾರ ಅನ್ನೋದು ಏನನ್ನೋ ಗೊತ್ತಾಗಿದೆ. ಇದು ಹೇಳೋದು ಇದು ಫಸ್ಟ್ ನನ್ನ ಬಾಯಿ ಬರ್ತಿರೋದು ಕೂಡ ಇದು. ಇವ್ರ ಜಮೀನಲ್ಲಿ ಆಗಿರೋದ್ರಿಂದ 100% ಸತ್ಯ ಸರ್ ಇದು.
ಮನೆ ಬಳಿ, ತೋಟದ ಬಳಿ, ಹೀಗೆ ಸಿಕ್ಕ ಸಿಕ್ಕ ಜಾಗದಲ್ಲಿ ಈ ಕುಟುಂಬಸ್ಥರ ಮೇಲೆ ವಾಮಾಚಾರ ಪ್ರಯೋಗ ಮಾಡ್ತಲೇ ಬಂದಿದ್ದಾರೆ. ಹಾಗಾಗಿ ಇವರ ಮನೆಯ ಬಳಿ ಕೂಡ ಜನರು ಬರಲು ಹೆದರ್ತಾರೆ. ಅಷ್ಟೇ ಅಲ್ಲದೆ ತೋಟದಲ್ಲಿ ಕೃಷಿ ಮಾಡಲು ಕೂಡ ಯಾರು ಹಾಳುಗಳು ಕೂಡ ಬರಲು ಹೆದರುವಂತಾಗಿದೆ.
ತುಂಬ ವರ್ಷಗಳ ಕಾಲದಿಂದ ನಮ್ಮ ಫ್ಯಾಮಿಲಿ ಮೇಲೆ ವಾಮಾಚಾರ ಆಗ್ತಿದೆ. ಮನೆಯಲ್ಲಿ ಅಲ್ಲದೆ ಮತ್ತು ತೋಟದಲ್ಲಿ ಕೂಡ ನಮ್ಮದು ತುಂಬ ವಾಮಾಚಾರ ಆಗ್ತಿದೆ. ನಮ್ಮದು ಜಮೀನಿದೆ ಅಂತ ಹೇಳಿ ತುಂಬ ಜನ ನಮ್ಮ ಏಳ್ಗೆನ ಸಹಿಸ್ಕೊಳ್ಳೋಕ್ಕಾಗದೆ ವಾಮಾಚಾರವನ್ನು ಮಾಡ್ತಿದ್ದಾರೆ. ಮತ್ತು ನಮ್ಮಪ್ಪ ಜಾಬಲ್ಲಿರೋದ್ರಿಂದನೂ ಕೂಡ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ ಊರಲ್ಲಿ ತುಂಬ ಜನಕ್ಕೆ. ಮನೆಯಲ್ಲಾಗಲಿ, ತೋಟದಲ್ಲಾಗಲಿ, ಮನೆ ಹಿಂದ್ಗಡೆ ಆಗಲಿ ಎಲ್ಲ ತುಂಬ ವಾಮಾಚಾರವನ್ನು ಮಾಡ್ತಿದ್ದಾರೆ. ಇದರಿಂದ ನಮಗೆ ತುಂಬ ಭಯಭೀತವಾಗಿದೆ. ಮತ್ತು ಫ್ಯಾಮ್ಲಿ ಕೂಡ ಎಲ್ಲ ಹೆದರ್ಕೊಂಡಿದ್ದಾರೆ. ಮತ್ತು ತೋಟದಲ್ಲಿ ರೈತರು ಯಾರೂ ಬರ್ತಾ ಇಲ್ಲ ಕೆಲಸ ಮಾಡೋಕ್ಕೆ. ತೋಟದಲ್ಲೆಲ್ಲ ಕೆಲಸ ಹಾಗೆ ನಿಂತ್ಕೊಂಡಿದೆ ಆ ವಾಮಾಚಾರ ಮಾಡ್ತಿರೋದು ನೋಡಿ. ಇದರಿಂದ ನಾವು ತುಂಬ ಬೇಸತ್ತು ಹೋಗಿದ್ದೀವಿ. ಹಾಗಾಗಿ ನಾವು ಶಿರಾಳಕೊಪ್ಪ ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ನಿಮಗೆ ತಾಕತ್ತಿದ್ರೆ ನಿಜವಾದ ಮನುಷ್ಯನ ಮೇಲೆ ವಾಮಾಚಾರ ವರ್ಕೌಟ್ ಆಗುತ್ತೆ ನನಗಿದ್ರೆ ಫಸ್ಟ್ ನನ್ನ ಮೇಲೆ ಮಾಡಿ.
ಕೇಳಿದ್ರಲ್ಲ ಹುಲಿಕಲ್ ನಟರಾಜ್ ಅವರ ಮಾತುಗಳನ್ನ. ಬನ್ನಿ, ವಾಮಾಚಾರ ಪ್ರಯೋಗ ಮಾಡೋದಾದ್ರೆ ನನ್ನ ಮೇಲೆ ಮಾಡಿ ಅಂತ ಚಾಲೆಂಜ್ ಮಾಡ್ತಾರೆ. ಆದರೆ ಇಲ್ಲೊಂದು ಕುಟುಂಬ ವಾಮಾಚಾರ ಪ್ರಯೋಗದಿಂದಾಗಿ ಬೆಚ್ಚಿ ಬಿದ್ದಿದ್ದಾರೆ, ಭಯಭೀತರಾಗಿದ್ದಾರೆ. ಹುಲಿಕಲ್ ನಟರಾಜ್ ಅವರು ಹೇಳುವ ಹಾಗೆ ಈ ವಾಮಾಚಾರ, ಜ್ಯೋತಿಷ್ಯ ಇದೆಲ್ಲ ಸುಳ್ಳು ಪಳ್ಳು, ನಂಬಬೇಡಿ ಅಂತೇಳಿ ಘಂಟಾಘೋಷವಾಗಿ ಹೇಳ್ತಾರೆ. ಆದರೆ ಈ ಯಾತನೆಯನ್ನು ಅನುಭವಿಸಿದ ಕುಟುಂಬಸ್ಥರು ಭಯಭೀತರಾಗಿದ್ದಾರೆ. ಇದರಲ್ಲಿ ಯಾರನ್ನ ನಂಬೋದು, ಯಾರನ್ನ ಬಿಡೋದು? ಸ್ನೇಹಿತರೆ, ನಿಮ್ಮ ಪ್ರಕಾರ ವಾಮಾಚಾರ ಅಂದ್ರೆ ಏನು? ನಂಬ್ತೀರಾ, ಬಿಡ್ತೀರಾ? ಕಮೆಂಟ್ ಮಾಡಿ. ಧನ್ಯವಾದಗಳು.
TV 12 Kannada, ಇದು ಕನ್ನಡಿಗರ ಧ್ವನಿ.